Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಬಿಸಿಬೇಳೆಬಾತ್ ಪೌಡರ್ನ ಮನೇಲೇ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಎಷ್ಟು ಹಾಕಬೇಕು, ಯಾವುದನ್ನು ಕಡ್ಡಾಯವಾಗಿ ಹಾಕಲೇಬೇಕು, ತುಂಬ ದಿನ ಬಾಳಿಕೆ ಬರೋ ಥರ ನ್ಯಾಚುರಲ್ ಆಗಿ ಹೇಗೆ ಸ್ಟೋರ್ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ವಿಡಿಯೋನ ಶೇರ್ ಮಾಡಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಈ ಥರ ಮಸಾಲೆಗಳನ್ನು ಹುರಿಬೇಕಾದ್ರೆ ಕಬ್ಬಣದ ಪಾತ್ರೆಗಳನ್ನೇ ಉಪಯೋಗಿಸಿದ್ರೆ ಒಳ್ಳೆಯದು. ಈ ಥರ ಕಬ್ಬಣದ ಪಾತ್ರೆಗಳಲ್ಲಿ ಹುರಿದು ಮಾಡಿರೋ ಮಸಾಲ ಪೌಡರ್ಗಳ ಟೇಸ್ಟು ಸ್ವಲ್ಪ ಜಾಸ್ತಿನೇ ಅಂತ ಹೇಳ್ಬೋದು. ಈಗ ಇದಕ್ಕೆ 1 ಕಪ್ ಆಗುವಷ್ಟು ಧನಿಯಾ ಕಾಳನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಕಡಲೆಬೇಳೆನ ತಗೊಂಡು ಅದರಲ್ಲಿ ಒಂದು 2 ಚಮಚ ಆಗುವಷ್ಟು ಕಡಲೆಬೇಳೆನ ತೆಗಿತಾ ಇದ್ದೀನಿ. ಅಂದರೆ ಧನಿಯಾ 1 ಕಪ್ಪು, ಕಡಲೆಬೇಳೆ 1 ಕಪ್ಪಲ್ಲಿ ಒಂದು 2 ಚಮಚ ಕಡಿಮೆ ಆಗುವಷ್ಟನ್ನು ಸೇರಿಸ್ಬೇಕು. ಸಮ ಸಮ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಈಗ ಅರ್ಧ ಕಪ್ ಆಗುವಷ್ಟು ಉದ್ದಿನಬೇಳೆನ ತಗೊಂಡಿದ್ದೀನಿ. ಉದ್ದಿನಬೇಳೆ ಬೇಕು ಅಂದರೆ ನೀವು ಸ್ವಲ್ಪ ಜಾಸ್ತಿ ಹಾಕೋಬೋದು, ಇಷ್ಟು ಹಾಕಿದ್ರೆ ಸಾಕು, ಚೆನ್ನಾಗಿರತ್ತೆ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಪಾತ್ರೆನ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಇದನ್ನು ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿದ್ರೆ ಚೆನ್ನಾಗಿರತ್ತೆ. ಹಾಗಾಗಿ ಒಂದು 2 ಚಮಚ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸಿ ಕಡಿಮೆ ಉರಿನಲ್ಲಿ ಕೈ ಬಿಡ್ದಂಗೆ ಎಲ್ಲನೂ ಹದವಾಗಿ ಹುರಿತಾ ಇದ್ದೀನಿ. ಈಗ ನೋಡಿ, ಒಂದು 50% ಇದು ಚೆನ್ನಾಗಿ ಫ್ರೈ ಆಗಿದೆ. ಈ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹಾಗಾಗಿ ಇದನ್ನು ಮುಂಚೆನೇ ಹುರಿದ್ಬಿಡಬೇಕು. ಈಗ 50% ಫ್ರೈ ಆಗಿದೆ. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಜೀರಿಗೆನ ಸೇರಿಸ್ತಾ ಇದ್ದೀನಿ. ಧನಿಯಾ ಎಷ್ಟು ತೊಗೊಂಡಿರ್ತೀವೋ ಅದರ ಅರ್ಧದಷ್ಟು ಜೀರಿಗೆ, ಜೀರಿಗೆ ಅರ್ಧದಷ್ಟು ಕಾಳುಮೆಣಸು ಅಂದರೆ 1/4 ಕಪ್ ಆಗುವಷ್ಟು, 8ರಿಂದ 10 ಲವಂಗನ ಸೇರಿಸ್ತಾ ಇದ್ದೀನಿ. 4 ಇಂಚಾಗುವಷ್ಟು ಚಕ್ಕೆ, ಚಕ್ಕೆ ಫ್ಲೇವರು ಬಿಸಿಬೇಳೆಬಾತ್ಗೆ ಸೂಪರಾಗಿರುತ್ತೆ, ಮಿಸ್ ಮಾಡಬೇಡಿ. 5 ಏಲಕ್ಕಿ, ಏಲಕ್ಕಿ ಕೂಡ ಇದರಲ್ಲಿ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ, ಸ್ಕಿಪ್ ಮಾಡಬೇಡಿ. ನಂತರ ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಒಣಕೊಬ್ಬರಿನ ಸೇರಿಸ್ತಾ ಇದ್ದೀನಿ. ಚೂರೇ ಚೂರು ಕಲ್ ಹೂವು, ಕಲ್ ಹೂವನ್ನ ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ಒಂದು ಚೂರಾದರೆ ಸಾಕು, ಫ್ಲೇವರ್ಫುಲ್ ಆಗಿರುತ್ತೆ. ನಂತರ 1/4 ಕಪ್ಗಿಂತ ಕಡಿಮೆ ಅಥವಾ 3 ಚಮಚ ಆಗುವಷ್ಟು ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಎಳ್ಳಿನ ಬದಲು ಗಸಗಸೆ ಕೂಡ ಉಪಯೋಗಿಸ್ಬೋದು. ಗಸಗಸೆ ಇಲ್ಲ ಅಂದರೆ ಎಳ್ಳನ್ನೇ ಉಪಯೋಗಿಸಿ, ಬಟ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಇದನ್ನು ಕೂಡ ಮಿಸ್ ಮಾಡಬೇಡಿ. ಇದಾದ ನಂತರ 8ರಿಂದ 10 ಕಡ್ಡಿ ಕರಿಬೇವನ್ನು ಫ್ರೆಶ್ ಆಗಿರೋದನ್ನು ತಗೊಂಡು ಸೇರಿಸ್ತಾ ಇದ್ದೀನಿ. ಇದು ಕೂಡ ರುಚಿ ತುಂಬ ಚೆನ್ನಾಗಿರುತ್ತೆ. ಕರಿಬೇವು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಸ್ವಲ್ಪ ಜಾಸ್ತಿ ಹಾಕಿದ್ರೂ ಚೆನ್ನಾಗೇ ಇರುತ್ತೆ. ನಂತರ ಕಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿನ ಒಂದು 8ರಿಂದ 10 ತೊಗೊಂಡಿದ್ದೀನಿ.
ಹಾಗೆ ಖಾರಕ್ಕೆ ಒಂದು ಸ್ವಲ್ಪ ಖಾರ ಇರೋ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದು ಯಾವ ಮೆಣಸಿನ್ಕಾಯಿ ಅಂತ ಗೊತ್ತಿಲ್ಲ, ರುಚಿ ತುಂಬ ಚೆನ್ನಾಗಿದೆ. ಕೆಲವ್ರಿಗೆ ಅನ್ನಿಸ್ಬೋದು ಮೆಣಸಿನ್ಕಾಯಿ ಜಾಸ್ತಿ ಆಯಿತು ಅಂತ, ಹಾಗೇನೂ ಇಲ್ಲ. ಈ ಮಸಾಲೆ ಪೌಡರ್ನ ಸೇರಿಸಿದ ಮೇಲೆ ಅಚ್ಕಾರದ ಪುಡಿನ ನಾನು ಹಾಕೋದಿಲ್ಲ, ಹಾಗಾಗಿ ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈಗ ಇದ್ರ ಜೊತೆಗೇ ಇನ್ನೂ 2 ಚಮಚ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಇಷ್ಟೆಲ್ಲ ಸೇರಿಸಿದ ಮೇಲೆ ಇದನ್ನು ಕೂಡ ಕಡಿಮೆ ಉರಿನಲ್ಲಿ ಎಲ್ಲನೂ ಹದವಾಗಿ ಫ್ರೈ ಆಗೋ ಥರ ಮತ್ತು ಗರಿ ಗರಿ ಆಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಇವಾಗ ನೋಡಿ, ಎಲ್ಲನೂ ಹದವಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಯಾವುದೂ ಕೂಡ ಕಪ್ಪಾಗಿಲ್ಲ, ಸೀದೋಗಿಲ್ಲ, ಪರ್ಫೆಕ್ಟಾಗಿದೆ. ಒಣಮೆಣ್ಸಿನ್ಕಾಯಿ ಎಲ್ಲ ತುಂಬ ಗರ್ಗರಿಯಾಗಿರುತ್ತೆ. ಕೊನೆಯಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನೀವೇನಾದರೂ ಕಡಿಮೆ ಪ್ರಮಾಣದಲ್ಲಿ ಮಸಾಲ ಪೌಡರ್ನ ಮಾಡಿಕೊಂಡ್ರೆ ಎಲ್ಲನೂ ಒಟ್ಟಿಗೆ ಸೇರಿಸಿ ಹುರಿಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಂಡಿದ್ರಿಂದ ಈ ಥರ 2 ಬ್ಯಾಚಲ್ಲಿ ಮಧ್ಯದಲ್ಲಿ ಸೇರಿಸಿ ಫ್ರೈ ಮಾಡಿಕೊಂಡೆ. ಈಗ ಇದೆಲ್ಲನೂ ಒಂದು ತಟ್ಟೆಗೆ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು, ಸ್ವಲ್ಪ ಬೆಚ್ಚಗೆ ಇರಬೇಕು, ತುಂಬ ತಣ್ಣಗಾಗೋದು ಕೂಡ ಬೇಡ. ಈಗ ನೋಡಿ, ಸ್ವಲ್ಪ ಬೆಚ್ಚಗಿದೆ, ಪೂರ್ತಿಯಾಗೇನು ಬಿಸಿಯಾಗಿಲ್ಲ. ಈ ಥರ ಇರೋವಾಗಲೇ ಮಿಕ್ಸಿಗೆ ಹಾಕಿದ್ರೆ ಎಲ್ಲನೂ ನುಣ್ಣಗೆ ಪೌಡ್ರ್ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಒಣಮೆಣ್ಸಿನ್ಕಾಯಿ ಎಲ್ಲ ಆಲ್ರೆಡಿ ನಾನು ಬಿಸಿಲಲ್ಲಿ ಒಣಗಿಸಿ ಸ್ಟೋರ್ ಮಾಡಿಟ್ಟಿದ್ದೆ. ಈಗ ಮತ್ತೆ ಫ್ರೈ ಮಾಡಿದ ನಂತರ ಇನ್ನೂ ಕೂಡ ಗರ್ಗರಿಯಾಗಿ ಚೆನ್ನಾಗಾಗಿದೆ. ಒಣಕೊಬ್ಬರಿನೂ ಅಷ್ಟೇ ಗೋಲ್ಡನ್ ಬ್ರೌನ್ ಬರೋ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಯಾವುದು ಕೂಡ ಕಪ್ಪಾಗಬಾರ್ದು, ಕಪ್ಪಾದರೆ ಟೇಸ್ಟ್ ಹಾಳಾಗುತ್ತೆ ಮತ್ತು ತುಂಬ ದಿನ ಅದನ್ನು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಈಗ ಒಂದು ಮಿಕ್ಸಿ ಜಾರನ್ನು ಇಟ್ಕೊಂಡಿದ್ದೀನಿ, ದೊಡ್ಡ ಮಿಕ್ಸಿ ಜಾರು. ನಮ್ಮನೆ ಮಿಕ್ಸಿಲಿ ಯಾವುದೇ ಜಾರಲ್ಲಿ ಹಾಕಿದ್ರೂ ಪೌಡ್ರ್ ಚೆನ್ನಾಗಾಗತ್ತೆ. ಸೊ ದೊಡ್ಡ ಜಾರನ್ನ ಇಟ್ಕೊಂಡು ಒಂದೇ ಸಲಕ್ಕೆ ಪೌಡ್ರ್ ಮಾಡ್ಕೊಳ್ತೀನಿ. ನೀವು ಬೇಕಂದರೆ ಸಣ್ಣ ಜಾರಲ್ಲಿ 2-3 ಸಲ ಪೌಡ್ರ್ ಮಾಡ್ಕೊಳ್ಬೋದು. ಈಗ ನೋಡಿ, ಎಲ್ಲನೂ ಮಿಕ್ಸಿ ಜಾರ್ಗೆ ಸೇರಿಸಿದ್ದಾಯಿತು. ಈಗ ಇದಕ್ಕೆ ಇನ್ನೂ 2 ಇಂಗ್ರೀಡಿಯೆಂಟ್ಸು ಬಾಕಿ ಇದೆ. ಅದೇನೆಂದರೆ ಅರ್ಶಿನದ ಪುಡಿ. ಈ ಅರ್ಶಿನದ ಪುಡಿ ರೆಸಿಪಿನ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಇದು ಮನೇಲೇ ಮಾಡ್ಕೊಂಡಿರೋವಂಥದ್ದು, ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಇದ್ರ ಬದಲು ನೀವು ಡೈರೆಕ್ಟಾಗಿ ಅರ್ಶಿನದ ಕೊಂಬನ್ನು ಕೂಡ ಉಪಯೋಗಿಸ್ಬೋದು. ನಂತರ 1 ಚಮಚ ಆಗುವಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಕಲ್ಲುಪ್ಪನ್ನು ಸೇರಿಸೋದ್ರಿಂದ ತುಂಬ ದಿನ ಹಾಳಾಗೋದಿಲ್ಲ. ಕಲ್ಲುಪ್ಪು ಒಂಥರ ನ್ಯಾಚುರಲ್ ಪ್ರಿಸರ್ವೇಟಿವ್ ಅಂತಲೇ ಹೇಳ್ಬೋದು. ಅರ್ಶಿನದ ಪುಡಿ ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ, ಘಮನೂ ಚೆನ್ನಾಗಿರುತ್ತೆ. ಈಗ ನೋಡಿ, ನೈಸಾಗಿ ಎಲ್ಲನೂ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ನೋಡೋದಕ್ಕೆ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆಯೋ, ಮನೆಯೆಲ್ಲ ಅದ್ರ ಘಮ ಕೂಡ ಅಷ್ಟೇ ಚೆನ್ನಾಗಿ ಹರಡ್ಕೊಂಡಿರತ್ತೆ. ಈ ಥರ ಮಸಾಲೆ ಮಾಡ್ಕೊಂಡಿದ್ದ ದಿನ ನಮ್ಮನೆ ಪೂರ್ತಿಯಾಗಿ ಮಸಾಲೆ ಸ್ಮೆಲ್ ಇರುತ್ತೆ.
ಈಗ ನೋಡಿ, ಇದನ್ನು ಒಂದು ದೊಡ್ಡ ತಟ್ಟೆಗೆ ಹಾಕ್ಕೊಂಡು ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಒಣಕೊಬ್ಬರಿ ಎಲ್ಲ ಹಾಕಿರ್ತೀವಲ್ಲ, ಅಲ್ಲಲ್ಲಿ ಗಂಟು ಗಂಟು ಅಂತ ಅನ್ನಿಸ್ತಾ ಇರತ್ತೆ. ಸೊ ಅದನ್ನೆಲ್ಲ ಕೈಯಲ್ಲಿ ನೀಟಾಗಿ ಒಡೆದು ಸ್ವಲ್ಪ ತಣ್ಣಗಾಗೋದಕ್ಕೆ ಹಾಗೆ ಬಿಟ್ಬಿಡಬೇಕು. ಆ ನಂತರ ಒಂದು ಪ್ಲಾಸ್ಟಿಕ್ ಅಥವಾ ಗ್ಲಾಸ್ ಜಾರನ್ನು ತಗೊಂಡು ಅದರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಫ್ರೀಝರಲ್ಲಿಟ್ಟು ಸ್ಟೋರ್ ಮಾಡಿಕೊಂಡ್ರೆ 6 ತಿಂಗಳಾದರೂ ಹಾಳಾಗೋದಿಲ್ಲ. ಹೊರಗಡೆ ಇಡೋದಾದರೆ 1.5-2 ತಿಂಗಳಿಗೆ ಖಾಲಿ ಮಾಡಿ ಮತ್ತೆ ಹೊಸದು ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮತ್ತೆ ಸಿಗ್ತೀನಿ. Bye friends, thank you.